ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಕುಟುಂಬದ ಸೊಕ್ಕನ್ನ, ದುರಹಂಕಾರವನ್ನ, ಅಹಂಕಾರವನ್ನ, ಅಹಮ್ಮನ್ನ ಒಕ್ಕಲಿಗ ಮತದಾರರೇ ಅಡಗಿಸಿದ್ದಾರೆ. ಒಕ್ಕಲಿಗ ಮತದಾರರೇ ಅಡಗಿಸಿದ್ದಾರೆ. ದೇವೇಗೌಡ ಕುಟುಂಬಕ್ಕೆ ಒಂದು ಮನಸ್ಥಿತಿ ಇದೆ. ಒಕ್ಕಲಿಗ ಪ್ರಾಬಲ್ಯ ಕ್ಷೇತ್ರಗಳಲ್ಲಿ ನಾವು ನಮ್ಮ ಕುಟುಂಬದ ಯಾರನ್ನೇ ತಂದು ನಿಲ್ಲಿಸಿದ್ರು ಕೂಡ ಒಕ್ಕಲಿಗರು ಮತ ಹಾಕ್ತಾರೆ, ಗೆಲ್ಲಿಸ್ತಾರೆ ಅಂತೇಳಿ. ಅದೇ ಸೊಕ್ಕು, ಅದೇ ದುರಹಂಕಾರ, ಅದೇ ಅಹಂನಲ್ಲಿ ದೇವೇಗೌಡ ಕುಟುಂಬ ಈ ಬಾರಿ ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ತಂದು ನಿಲ್ಲಿಸ್ತು, ಅದೇ ಅಹಂಕಾರದಲ್ಲಿ. ಜೊತೆಗೆ ಮಾಜಿ ಪ್ರಧಾನಿಗಳಾಗಿದ್ದಂಥವರು, ರಾಜಕೀಯ ಮುತ್ಸದ್ದಿ ಅಂತೇಳಿ ಕರೆಸಿಕೊಂಡಂತಹ ಇಳಿವಯಸ್ಸಿನ ರಾಜಕಾರಣಿ ಎಚ್ ಡಿ ದೇವೇಗೌಡ ತಮ್ಮ ರಾಜಕೀಯ ಮುತ್ಸದ್ದಿತನಕ್ಕೂ ಮೀರಿದಂತಹ, ಅದನ್ನು ಮರೆತು, ರಾಜಕೀಯ ಮುತ್ಸದ್ದಿತನವನ್ನು ಮರೆತು, ರಾಜಕೀಯ ಗಾಂಭೀರ್ಯವನ್ನು ಮರೆತು ಸಿದ್ದರಾಮಯ್ಯನವರ ವಿರುದ್ಧ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಚನ್ನಪಟ್ಟಣದಲ್ಲಿ ಮಾಡಿದಂತಹ ಭಾಷಣಗಳನ್ನು ಈ ರಾಜ್ಯದ ಜನ ನೋಡಿದ್ದಾರೆ. ಸಿದ್ದರಾಮಯ್ಯ ಸೊಕ್ಕನ್ನು ಮುರಿ ಮುರಿತೀನಿ, ಸಿದ್ದರಾಮಯ್ಯ ಸರ್ಕಾರ ಬೀಳಿಸುವವರೆಗೆ ನನಗೆ ನಿದ್ದೆನೇ ಬರಲ್ಲ, ಅಲ್ಲಿಯವರೆಗೆ ನಾನು ನಿದ್ರಿಸಲ್ಲ, ನಾನು ಆ ಆವೇಶ ನೋಡಬೇಕು. ದೇವೇಗೌಡರ ಬಾಡಿ ಲ್ಯಾಂಗ್ವೇಜನ್ನು ನೋಡ್ತಾ ಇದ್ರೆ ಯಾಕಪ್ಪ ದೇವೇಗೌಡರಿಗೆ ಈ ಇಳಿವಯಸ್ಸಲ್ಲಿ ಇಂತಹ ರಾಜಕೀಯ ದ್ವೇಷ, ಇಂತಹ ರಾಜಕೀಯ ಅಸೂಹೆ, ಇಂತಹ ರಾಜಕೀಯ ಹೊಟ್ಟೆ ಕಿಚ್ಚು ಯಾಕೆ ಅಂತೇಳಿ ಎಲ್ಲರಿಗೂ ಕೂಡ ಪ್ರಶ್ನೆ ಕಾಡಿತ್ತು. ಯಾಕೆ ಬೇಕಿತ್ತು ಇದು ಅಂತೇಳಿ. ಆ ರೀತಿ ಇತ್ತು ಭಾಷಣ, ದೇವೇಗೌಡರ ಭಾಷಣ, ಬಾಡಿ ಲ್ಯಾಂಗ್ವೇಜ್, ಅವರ ಆ ಮುಷ್ಟಿಯನ್ನು ಹಿಡಿದು ಅವರು ಮಾಡ್ತಾ ಇದ್ದಂತಹ ಭಾಷಣವನ್ನು ಗಮನಿಸಿದ್ರೆ, ಸೊಕ್ಕು ಮುರಿತೀನಿ, ಸೊಕ್ಕು ಮುರಿದ್ರು, ಸೊಕ್ಕು ಮುರಿದ್ರು, ಒಕ್ಕಲಿಗ ಮತದಾರರೇ ಸೊಕ್ಕು ಮುರಿದ್ರು, ದೇವೇಗೌಡ ಕುಟುಂಬದ ಸೊಕ್ಕನ್ನು ಮುರಿದ್ರು. ಎಚ್ ಡಿ ಕುಮಾರಸ್ವಾಮಿ ಮನಸ್ಸಿನಲ್ಲಿರುವಂತಹ ದ್ವೇಷ, ಸಿಟ್ಟು, ಅಸೂಹೆ, ಮಾತ್ಸರ್ಯ ಎಲ್ಲದಕ್ಕೂ ಕೂಡ ಚನ್ನಪಟ್ಟಣದಲ್ಲಿ ಮೂರನೆಯ ಬಾರಿಗೆ ಉತ್ತರವನ್ನು ಕೊಟ್ಟು ಒಕ್ಕಲಿಗ ಮತದಾರರು ತಮ್ಮ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನಾವು ನಿಮ್ಮ ಜೀತದಾಳುಗಳಲ್ಲ, ನಿಮ್ಮ ಕುಟುಂಬದಿಂದ ತಂದು ನಿಲ್ಲಿಸಿದ ಮಾತ್ರಕ್ಕೆ ಕಣ್ಮುಚ್ಕೊಂಡು ಓಟ ಹಾಕಕ್ಕೆ ನಾವು ನಿಮ್ಮ ಜೀತದಾಳುಗಳಲ್ಲ ಎನ್ನುವಂತಹ ಸಂದೇಶವನ್ನು ಸ್ವಾಭಿಮಾನಿ ಒಕ್ಕಲಿಗರು ದೇವೇಗೌಡ ಕುಟುಂಬಕ್ಕೆ ರವಾನಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲು ಅತ್ಯಂತ ಹೀನಾಯ ಸೋಲು, ಅತ್ಯಂತ ಹೀನಾಯ ಸೋಲು. ಅಭಿಮನ್ಯು ಆಗಲ್ಲ ಈ ಬಾರಿ, ಅರ್ಜುನ ಆಗ್ತಾನೆ ನನ್ನ ಮಗ ಅಂತೇಳಿ ಕುಮಾರಸ್ವಾಮಿಯವರು ಹೇಳ್ತಾ ಇದ್ರು. ಆಮೇಲೆ ದೇವೇಗೌಡರು ಹೇಳಿದ್ರು, ನಾನು ಟಿ ವಿ ಟಿ ವಿ ನೈನನ್ನು ನಂಬ್ಕೊಂಡಿದ್ದೀನಿ ಅಂತೇಳಿ. ಈಗ ಟಿ ವಿ ನೈನ್ ಅವ್ರಿಗೆ ಏನು ಅನ್ಸಿರುತ್ತೆ ದೇವೇಗೌಡರ ಈ ಮೊಮ್ಮಗನ ಈ ಸೋಲನ್ನು ನೋಡಿ?
ನಿಖಿಲ್ ಕುಮಾರಸ್ವಾಮಿ ಹೀನಾಯ ಸೋಲು, ಹೀನಾಯ ಸೋಲು. ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಹದಿಮೂರು ಮತಗಳ ಅಂತರದಿಂದ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಸೋತಿದ್ದಾರೆ. ಚನ್ನಪಟ್ಟಣದಲ್ಲಿ ಸೋತಿದ್ದಾರೆ. Hat trick zero, hat trick zero Nikhil Kumaraswamy. ಸಾಮಾಜಿಕ ಜಾಲತಾಣದಲ್ಲಿ ಹೊಸದಾಗಿ ಟ್ರೆಂಡ್ ಆಗ್ತಾ ಇದೆ, ಎಲ್ಲಿದ್ಯಪ್ಪ ನಿಖಿಲ್ ಅಂತೇಳಿ. ನಿಖಿಲ್ ಅವರು ಸುದ್ದಿಗೋಷ್ಠಿಯನ್ನು ಮಾಡಿದ್ದಾರೆ ರಾಮನಗರದಲ್ಲಿ. ಹೀನಾಯವಾಗಿ ಸೋತ ಬಳಿಕ ಮಾಡಬೇಕು, ಮಾಡಲಿಲ್ಲ ಅಂದರೆ ಜನ ಆಡ್ಕೋತಾರೆ, ಸೋತ ಬಳಿಕ ಓಡಿ ಹೋದ ಅಂಥೇಳಿ. ಸೊ ಸಂಪ ಸಂಪ್ರದಾಯ ರಿಸಲ್ಟ್ ಬಂದ ಬಳಿಕ ಒಂದು ಸುದ್ದಿಗೋಷ್ಠಿಯನ್ನು ಕರೆದು ಮಾತನಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಬಂದಿರುವಂಥ ರಿಸಲ್ಟ್ನ ಅಂಕಿಅಂಶಗಳನ್ನು ತೆಗೆದು ನೋಡಿದ್ರೆ ಬಹುಶಃ ಜ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬ ಇನ್ನು ಜೀವಮಾನದಲ್ಲೂ ಕೂಡ ತಮ್ಮ ಕುಟುಂಬಸ್ಥರನ್ನ ಬೇರೆ ಕಡೆ ನಿಲ್ಲಿಸಲಿಕ್ಕೆ ಆಲೋಚನೆ ನೂರು ಸಲ ಆಲೋಚನೆ ಮಾಡ್ಬೋದು. ಚನ್ನಪಟ್ಟಣದಲ್ಲಿ ಪೋಲಾಗಿರುವಂತಹ ಒಟ್ಟು ಮತಗಳು ಎರಡು ಲಕ್ಷದ ಏಳು ಸಾವಿರದ ಮುನ್ನೂರ ನಲವತ್ತ ಏಳು, ಎರಡು ಲಕ್ಷದ ಏಳು ಸಾವಿರದ ಮುನ್ನೂರ ನಲವತ್ತೇಳು. ಇದರಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ನಲವತ್ತೆರಡು ಮತಗಳನ್ನು ಪಡ್ಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಎಂಬತ್ತ ಏಳು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಮತಗಳನ್ನು ಪಡ್ಕೊಂಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಸಿ ಪಿ ಯೋಗೇಶ್ವರ್ ಚಲಾವಣೆಯಾದಂತಹ ಒಟ್ಟು ಮತಗಳಲ್ಲಿ ಐವತ್ತ ನಾಲ್ಕು ಪಾಯಿಂಟ್ ಮೂರು ಮೂರರಷ್ಟು ಮತಗಳನ್ನು ಪಡ್ಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಪಡ್ಕೊಂಡಿರುವಂಥದ್ದು ನಲವತ್ತ ಎರಡು ಪಾಯಿಂಟ್ ಝೀರೋ ಸೆವೆನ್. ವಿಚಿತ್ರ ಏನು ಅಂತ ಹೇಳಿದ್ರೆ, ಚನ್ನಪಟ್ಟಣದಲ್ಲಿ ಕಳೆದ ಮೂರು ಎಲೆಕ್ಷನ್ನಲ್ಲಿ ಜೆ ಡಿ ಎಸ್ ಪಡ್ಕೊಂಡಿರುವಂಥ ಅತ್ಯಂತ ಕಡಿಮೆ ಮತ ಇದು. ಅದು ಕೂಡ ಮಾಜಿ ಮುಖ್ಯಮಂತ್ರಿಯ ಮಗ, ಕೇಂದ್ರ ಸಚಿವರ ಮಗ, ಮಾಜಿ ಪ್ರಧಾನಿಯ ಮೊಮ್ಮಗ, ಜೆ ಡಿ ಎಸ್ ವರಿಷ್ಠರ ಮೊಮ್ಮಗ ನಿಂತ್ಕೊಂಡಂತಹ ಚುನಾವಣೆಯಲ್ಲಿ ಇದು ನಾಲ್ಕನೆಯ ಚುನಾವಣೆ. ಈ ನಾಲ್ಕು ಚುನಾವಣೆಗಳಲ್ಲಿ ಅತ್ಯಂತ ಕಡಿಮೆ ಮತವನ್ನ, ಶೇಕಡವಾರು ಪರ್ಸೆಂಟೇಜ್ ಲೆಕ್ಕಾಚಾರಕ್ಕೆ ನಾವು ನೋಡಿದ್ರೆ ಅತ್ಯಂತ ಕಡಿಮೆ ಮತವನ್ನ ತೆಗೆದುಕೊಂಡಿದೆ ಜೆ ಡಿ ಎಸ್. ಎರಡು ಸಾವಿರದ ಹದಿಮೂರರಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಸಿ ಪಿ ಯೋಗೇಶ್ವರ ವಿರುದ್ಧ ಕಂಟೆಸ್ಟ್ ಮಾಡಿ ಸೋತರು. ಆ ಚುನಾವಣೆಯಲ್ಲಿ ನಲವತ್ತ ಮೂರು ಪಾಯಿಂಟ್ ಏಳು ಸೊನ್ನೆ ಮತಗಳನ್ನು ಪಡ್ಕೊಂಡಿದ್ರು ಅನಿತಾ ಕುಮಾರಸ್ವಾಮಿ. ಎರಡು ಸಾವಿರದ ಹದಿನೆಂಟರಲ್ಲಿ ಎಚ್ ಡಿ ಕುಮಾರಸ್ವಾಮಿ ನಲವತ್ತ ಆರು ಪಾಯಿಂಟ್ ಐದು ಐದರಷ್ಟು ಮತಗಳನ್ನು ಪಡ್ಕೊಂಡಿದ್ರು. ಕಳೆದ ವರ್ಷ ನಡೆದಂತಹ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ನಲವತ್ತ ಎಂಟು ಪಾಯಿಂಟ್ ಎಂಟು ಮೂರರಷ್ಟು ಮತಗಳನ್ನು ಪಡ್ಕೊಂಡಿದ್ರು. ಅಂದರೆ ಈ ಚುನಾವಣೆಯಲ್ಲಿ, ಈ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಶೇಕಡ ಆರರಷ್ಟು, ಶೇಕಡ ಆರೂವರೆ ಪಾಯಿಂಟ್ನಷ್ಟು ಮತ ನಷ್ಟ ಆಗಿದೆ. ಜೆ ಡಿ ಎಸ್ನಿಂದಲೇ ಹೊರ ಹೋಗಿರುವಂಥದ್ದು ಮತ, ಜೆ ಡಿ ಎಸ್ನ ಮತಗಳು, ಜೆ ಡಿ ಎಸ್ನ ಮತಗಳೇ ಜೆ ಡಿ ಎಸ್ನಿಂದ ದೂರ ಆಗಿದೆ.
ಯೋಗೇಶ್ವರಿಗೆ ಪ್ಲಸ್ ಆಗಿರೋದೆಲ್ಲಿ? ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಶೇಕಡ ಏಳರಷ್ಟು ಮತಗಳನ್ನು ಪಡ್ಕೊಂಡಿತ್ತು, ಅದು ಯೋಗೇಶ್ವರಿಗೆ ಹೋಗಿದೆ. ಜೆ ಡಿ ಎಸ್ಗೆ ಶೇಕಡ ಏಳು ಪರ್ಸೆಂಟ್, ಜೆ ಡಿ ಎಸ್ಗೆ ಶೇಕಡ ಆರು ಪರ್ಸೆಂಟ್ನಷ್ಟು ಮತನಷ್ಟ ಆಗಿದೆ ಈ ಚುನಾವಣೆಯಲ್ಲಿ. ಜೆ ಡಿ ಎಸ್ನ ಮತಗಳೇ ಬಂದಿಲ್ಲ. ಜೆ ಡಿ ಎಸ್ನ ಮತಗಳೇ ಈ ಬಾರಿ ನಿಖಿಲ್ ಕುಮಾರಸ್ವಾಮಿಗೆ ಬಿದ್ದಿಲ್ಲ. ಆ ಮತಗಳು ಯಾವುದು ಅಂತ ಹೇಳಿದ್ರೆ ಅದು ಒಕ್ಕಲಿಗ ಮತಗಳು, ಒಕ್ಕಲಿಗರ ಮತಗಳು ಅವೆಲ್ಲವೂ ಅವ್ರ ಜೊತೆ ಇರ್ತಾ ಇದ್ದಂತಹ ಮತಗಳು ಅವೇ ಈ ಈ ಬಾರಿ ನಿಖಿಲ್ ಕುಮಾರಸ್ವಾಮಿ ಬಿದ್ದಿಲ್ಲ. ದೊಡ್ಡ ಹೊಡೆತ ನಿಖಿಲ್ ಕುಮಾರಸ್ವಾಮಿಗೆ. ಮೂರು ಫ್ಯಾಕ್ಟರ್ ಅಂತೂ ವರ್ಕೌಟ್ ಆಗಿದೆ. ಒಂದು, ಗ್ಯಾರಂಟಿ ಯೋಜನೆ. ದೊಡ್ಡ ಮಟ್ಟದಲ್ಲಿ ಮಹಿಳಾ ಮತದಾರರು ಸಿ ಪಿ ಯೋಗೇಶ್ವರ್ ಅವರ ಪರ ಮತವನ್ನು ಹಾಕಿದ್ದಾರೆ. ನಾವು ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮೊದಲ ಎಕ್ಸಿಟ್ ಪೋಲ್ನಲ್ಲಿ ನಾವು ಇದನ್ನು ಹೇಳಿದ್ವಿ, ಜೊತೆಗೆ ಪ್ರೀ ಪೋಲ್ನಲ್ಲೂ ಹೇಳಿದ್ವಿ. ಗ್ಯಾರಂಟಿ ಯೋಜನೆಗಳು ವೋಟ್ ಸ್ವಿಂಗ್ ಮಾಡ್ತವೆ ಚನ್ನಪಟ್ಟಣದಲ್ಲಿ, ವಿಶೇಷವಾಗಿ ಮಹಿಳಾ ಮತದಾರರ ಓಟುಗಳು ಯೋಗೇಶ್ವರ್ ಅವರಿಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತೇಳಿ ಅದಾಗಿದೆ. ಎರಡನೆಯದ್ದು, ಒಕ್ಕಲಿಗ ಮತಗಳು ಜೆ ಡಿ ಎಸ್ನಿಂದ ದೂರ ಆಗಿದೆ. ಜೆ ಡಿ ಒಕ್ಕಲಿಗ ಮತಗಳಿರುವಂಥದ್ದು ಒಂದು ಲಕ್ಷದ ಐದು ಸಾವಿರ ಮತಗಳಿದ್ದಾವೆ ಚನ್ನಪಟ್ಟಣದಲ್ಲಿ. ಈ ಬಾರಿ ಜೆ ಡಿ ಎಸ್ನವರ ನಿರೀಕ್ಷೆ ಏನಿತ್ತು ಅಂತ ಹೇಳಿದ್ರೆ ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಒಕ್ಕಲಿಗ ಓಟು ನಮಗೆ ಬರುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು ಜೆ ಡಿ ಎಸ್ನವರು, ಬಟ್ ಅದು ಬಂದಿಲ್ಲ. ಮೂರು, ಮುಸಲ್ಮಾನ ಮತಗಳು ಕನ್ಸಾಲಿಡೇಟ್ ಆಗಿವೆ. ಅದಕ್ಕೆ ಕಾರಣ ಕುಮಾರಸ್ವಾಮಿ. ಅದಕ್ಕೆ ಬೇರೆ ಯಾರನ್ನೂ ಕೂಡ ದೂರಿ ಪ್ರಯೋಜನ ಇಲ್ಲ, ಯಾರನ್ನೂ ಕೂಡ ದೂರಿ ಪ್ರಯೋಜನ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಕಳೆದ ವರ್ಷ ಮುಸಲ್ಮಾನರ ವಿರುದ್ಧ ಹೋಗಿ ಮಾತಾಡಿದ್ರು, ಈ ಬಾರಿ ಮುಸಲ್ಮಾನರ ಮನೆ ಬಾಗಿಲಿಗೆ ಹೋಗಿ ಓಟನ್ನು ಕೇಳಿದ್ರು, ನಂಬಲಿಲ್ಲ ಜನ. ಸಿ ಪಿ ಯೋಗೇಶ್ವರ್ ಅವರಿಗೆ ಓಟನ್ನು ಹಾಕಿದ್ರು. ಜೊತೆಗೆ ಅಹಿಂದ ಮತಗಳು, ಇವೆಲ್ಲವೂ ಸೇರ್ಕೊಂಡು ಏನಾಗಿದೆ ಅಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರ ಮತಗಳು ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಇಷ್ಟು ರೇಂಜ್ನಲ್ಲಿ ಗೆದ್ದಿಲ್ಲ. ಇಪ್ಪತ್ತೈದು ಸಾವಿರ ಮತಗಳಿಂದ ಗೆದ್ದೇ ಇಲ್ಲ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರೇ ಗೆದ್ದಿಲ್ಲ. ಎರಡು ಎರಡು ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಕುಮಾರಸ್ವಾಮಿ ಅವರಿಗೆ ಇಷ್ಟು ಮಾರ್ಜಿನಲ್ಲಿ ಗೆಲ್ಲಕ್ಕಾಗಿಲ್ಲ. ಬಟ್ ಈ ಬಾರಿ ಸಿ ಪಿ ಯೋಗೇಶ್ವರ್ ಗೆದ್ದಿದ್ದಾರೆ. ನಾವು ಈ ಹಿಂದಿನ ಸಮೀಕ್ಷೆಯಲ್ಲೂ ಕೂಡ ಹೇಳಿದ್ವಿ, ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಯಾವುದೇ ಪರಿಣಾಮ ಆಗಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ವಿ. ಯಾವುದೇ ಪರಿಣಾಮಗಳಾಗಲ್ಲ. ಒಕ್ಕಲಿಗರು ಕೂಡ, ಸ್ವಾಭಿಮಾನಿ ಒಕ್ಕಲಿಗರು ಅವರು ಕೂಡ ನಿರ್ಧಾರವನ್ನು ಮಾಡಿದ್ದಾರೆ, ಯಾರಿಗೆ ಮತ ಹಾಕಬೇಕು ಯಾರಿಗೆ ಮತ ಹಾಕಬಾರದು ಎನ್ನುವಂಥದ್ದು ಆಲ್ರೆಡಿ ತೀರ್ಮಾನ ಆಗೋಗಿದೆ ಗ್ರೌಂಡಲ್ಲಿ.
ಈ ಲಾಸ್ಟ್ ಮೂಮೆಂಟಿಗೆ ಈ ಸ್ಟೇಟ್ಮೆಂಟನ್ನು ಕನ್ನಡದ ಟಿ ವಿ ಮಾಧ್ಯಮಗಳು ದಿನದ ಇಪ್ಪತ್ನಾಲ್ಕು ಗಂಟೆ ಪ್ರಸಾರ ಮಾಡಿ ಕುಮಾರಸ್ವಾಮಿಗೆ ಅವಮಾನ ಆಯಿತು ಅಂತೇಳಿ ಬಿಂಬಿಸಿದ್ರು ಕೂಡ ಅದನ್ನು ಒಕ್ಕಲಿಗರಿಗೆ ಮಾಡಲಾದಂಥ ಅವಮಾನ ಅಂತೇಳಿ ಖಂಡಿತವಾಗಿ ಸ್ವೀಕರಿಸೋಕ್ಕೆ ಯಾರೂ ಕೂಡ ರೆಡಿ ಇಲ್ಲ. Because Zameer ಮತ್ತು ಎಚ್ ಡಿ ಕುಮಾರಸ್ವಾಮಿ ಬಗ್ಗೆ ಎಲ್ರಿಗೂ ಗೊತ್ತು. ಕೇವಲ ಮುಸಲ್ಮಾನ ಮತಗಳಿಂದ ಗೆದ್ದಿದ್ದಲ್ಲ ಸಿ ಪಿ ಯೋಗೇಶ್ವರ್, ಒಕ್ಕಲಿಗರ ಮತಗಳು ಸಿ ಪಿ ಯೋಗೇಶ್ವರ್ ಪರ ಬಂದಿದೆ. ಅದಕ್ಕೆ ಕಾರಣ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ ಕೂಡ ಇದೆ. ಗ್ರೌಂಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಆಪರೇಷನ್ ಮಾಡಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಮೋರ್ ದ್ಯಾನ್ ಕುಮಾರಸ್ವಾಮಿ ಅವರು ಜೂನ್ನಲ್ಲಿ ಏನು ಅವರು ಏನೋ ಸಂಸದರಾಗಿ ಆಯ್ಕೆಯಾದ ಬಳಿಕ ಏನು ರಾಜೀನಾಮೆ ಕೊಟ್ಟರು ಶಾಸಕ ಸ್ಥಾನಕ್ಕೆ, ಅದಾದ ಬಳಿಕ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಇಬ್ಬರು ಹೋಗಿ ಚನ್ನಪಟ್ಟಣದಲ್ಲಿ ಗ್ರೌಂಡ್ ವರ್ಕ್ ಮಾಡಿದ್ದಾರೆ. ಸರ್ಕಾರಿ ಕಾರ್ಯಕ್ರಮಗಳಿರ್ಬೋದು, ಯೋಜನೆಗಳಿರ್ಬೋದು, ಅಭಿವೃದ್ಧಿ ಕಾ ದೊಡ್ಡ ಮಟ್ಟದಲ್ಲಿ ಕೆಲಸ ಆಗಿದೆ. ಒಂಥರ ಕನ್ಸೋಲಿಡೇಟೆಡ್ ಗೆಲುವು ಇದು. ಮುಸಲ್ಮಾನರ ಮತಗಳಿಂದ ಯೋಗೇಶ್ವರು ಗೆದ್ರ? ಹೌದು, ಮುಸಲ್ಮಾನರ ಮತಗಳಿಂದಲೂ ಗೆದ್ರು, ಒಕ್ಕಲಿಗರ ಮತಗಳಿಂದಲೂ ಗೆದ್ರು. ಒಕ್ಕಲಿಗರು ದೊಡ್ಡ ಪ್ರಮಾಣದಲ್ಲಿ ಮತ ಹಾಕಿದ್ದಾರೆ ಸಿ ಪಿ ಯೋಗೇಶ್ವರ. ಅದರ್ವೈಸ್ ಈ ರೇಂಜು ಖಂಡಿತ ಸಾಧ್ಯ ಇಲ್ಲ. ಇಪ್ಪತ್ತೈದು ಸಾವಿರ ಓಟು ಲೀಡಲ್ಲಿ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಸಿ ಪಿ ಯೋಗೇಶ್ವರು. ಮುಸಲ್ಮಾನರು ಕೂಡ ಒಂದು ಕಡೆ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ನ ಪರವಾಗಿ, ಒಕ್ಕಲಿಗರು ಕೂಡ C P Yogeshwar, D K Shivakumar, D K Suresh ಇವ್ರ ಕಾರಣದಿಂದ ಓಟ್ ಹಾಕಿದ್ದಾರೆ. ಅಹಿಂದ ಮತಗಳು ಕನ್ಸೋಲ್ಡೇಟ್ ಆಗಿದೆ. ಎಲ್ಲ ಫ್ಯಾಕ್ಟರ್ಗಳು ವರ್ಕ್ ಆಗಿ ಈ ಚುನಾವಣೆಯಲ್ಲಿ ಈ ದೊಡ್ಡ ಫಲಿತಾಂಶ ಬಂದಿರುವಂಥದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆದ್ದಿಲ್ಲ ಚನ್ನಪಟ್ಟಣದಲ್ಲಿ. ಗೆದ್ದಿದ್ದವರು ಇಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಎರಡು ಸಾವಿರದ ಅಂಟ ಹದಿನೆಂಟರಲ್ಲಿ. ಅದು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಆಗಂತೂ ಆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ವಿರುದ್ಧ ಎಷ್ಟು ದ್ವೇಷ ಇತ್ತು ಎಚ್ ಡಿ ಕುಮಾರಸ್ವಾಮಿಗೆ ಅಂತ ಹೇಳಿದ್ರೆ, ಅತಂತ್ರ ಸರ್ಕಾರ ಬಂದು ಇವರೇ ಆಗ್ತಾರೆ ಅಂತಿತ್ತು. ಆದರೂ ಆಮೇಲೆ ಆ ಚುನಾವಣೆಯಲ್ಲಿ ಇಪ್ಪತ್ತೊಂದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದು ಕುಮಾರಸ್ವಾಮಿ ಅವರು. ಬಟ್ ಈಗ ನೋಡಿ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದಿರುವಂಥದ್ದು. ಹಣಕಾಸಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ ಈ ಬಾರಿ ಕುಮಾರಸ್ವಾಮಿ ಅವರಿಗೆ. ಮಾಹಿತಿಗಳ ಪ್ರಕಾರ ದೊಡ್ಡ ಮಟ್ಟದಲ್ಲಿ ಏನು ಹಂಚಿಕೆ ಮಾಡಬೇಕಿತ್ತು ಅದನ್ನು ಮಾಡಿದ್ದಾರೆ. ಬೆಳ್ಳಿ, ಹಣ, ಆಣೆ ಪ್ರಮಾಣ, ಕುರಾನ್ ಮೇಲೆ ಪ್ರಮಾಣ, ಮಂಜುನಾಥನ ಫೋಟೋ ಮೇಲೆ ಪ್ರಮಾಣ, ಇವೆಲ್ಲ ಮಾಡಿದ್ದಾರೆ ಅಲ್ಲಿ. ಬಟ್ ಸೊಕ್ಕು ಅಡಗಿಸಿದ್ರು. ದೇವೇಗೌಡ ಕುಟುಂಬದ ಸೊಕ್ಕು, ವಿಶೇಷವಾಗಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಸೊಕ್ಕು, ಇಬ್ಬರ ಸೊಕ್ಕನ್ನ ಒಕ್ಕಲಿಗರು, ಮುಸಲ್ಮಾನರು, ಅಹಿಂದ ಎಲ್ಲರೂ ಸೇರ್ಕೊಂಡು ಅಡಗಿದ್ರು. ಜನಕ್ಕೆ ಸಾಕಾಗಿ ಹೋಗಿತ್ತು ಇವರ ಕುಟುಂಬ ರಾಜಕಾರಣ ನೋಡಿ. ಅರ್ಥ ಮಾಡ್ಕೋಬೇಕಾಗಿದ್ದು ಅದು ಕುಮಾರಸ್ವಾಮಿ. ಇಳಿವಯಸ್ಸಿನ ರಾಜಕಾರಣಿ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳಾದಂಥವರು, ಚುನಾವಣೆಯನ್ನ ಅದಕ್ಕೊಂದು ಒಂದು ಬೌಂಡ್ರಿ ಅಂತ ಇದೆ, ಚುನಾವಣಾ ಪ್ರಚಾರಕ್ಕೆ ಒಂದು ಬೌಂಡ್ರಿ ಅಂತಿದೆ. ಆ ಬೌಂಡ್ರಿಯ ಒಳಗಡೆನೇ ಇರಬೇಕು. ಆ ಬೌಂಡ್ರಿ ಒಳಗಡೆ ಇದ್ದಾಗ ಮಾತ್ರ ಜನ ಅದನ್ನು ಸ್ವೀಕಾರ ಮಾಡ್ತಾರೆ. ಬೌಂಡ್ರಿ ದಾಟಿ ಹೋದರು ದೇವೇಗೌಡರು, ಮೊಮ್ಮಗನನ್ನ ಸೋಲಿಸಿ ತೆಗೆದು ಹೊರಕಳಿಸ್ಬಿಟ್ರು ಜನ. ಸೊಕ್ಕು, ದುರಹಂಕಾರ, ಅಹಂ, ದ್ವೇಷ, ಅಸೂಹೆ, ಮಾತ್ಸರ್ಯ, ಹೊಟ್ಟೆ ಕಿಚ್ಚು, ವಿರೋಧಿಗಳನ್ನು ಬೆಳೆಯೋಕ್ಕೆ ಬಿಡಬಾರ್ದು ಎನ್ನುವಂತಹ ಒಂದು ರೀತಿಯಾದಂತಹ ಸ್ಯಾಡಿಸ್ಟ್ ಮನಸ್ಥಿತಿಯನ್ನು ದೇವೇಗೌಡ ಕುಟುಂಬವನ್ನು ವಕ್ಕರಿಸಿಕೊಂಡಿದೆ ದೀರ್ಘ ಸಮಯದಿಂದ. ಅದೆಲ್ಲದಕ್ಕೂ ಕೂಡ ಇತ್ತೀಚಿನ ಚುನಾವಣೆಗಳಲ್ಲಿ ಜನ ಸರಿಯಾಗಿ ಪಾಠವನ್ನು ಕಲಿಸ್ತಾ ಇದ್ದಾರೆ. ಆ ಸ್ಯಾಡಿಸ್ಟ್ ಮನಸ್ಥಿತಿಗೆ ಜನ ಪಾಠವನ್ನು ಕಲಿಸ್ತಾ ಇದ್ದಾರೆ. ದೇವೇಗೌಡ ಕುಟುಂಬ ಎಚ್ಚೆತ್ತುಕೊಳ್ಳಲ್ಲ. ಇನ್ನೊಂದು ಚುನಾವಣೆಯಲ್ಲಿ ಇನ್ನೊಬ್ಬರು ಕುಟುಂಬಸ್ಥರನ್ನೇ ತಂದು ನಿಲ್ಲಿಸುವಂಥದ್ದವರು. ಅವರಿಗೆ ಕಾರ್ಯಕರ್ತರು ಬೇಕಾಗಿಲ್ಲ, ಪಕ್ಷ ಡ್ರಾಮಾಗಳನ್ನು ಕ್ರಿಯೇಟ್ ಮಾಡಿಸ್ತಾರೆ, ಎಲ್ಲ ಮಾಡ್ತಾರೆ. ಸೊ ದೇವೇಗೌಡ ಕುಟುಂಬದ ಸೊಕ್ಕನ್ನು, ಅಹಂಕಾರವನ್ನು ಒಕ್ಕಲಿಗ ಮತದಾರರೇ ಚನ್ನಪಟ್ಟಣದಲ್ಲಿ ಅಡಗಿಸಿದ್ದಾರೆ. Big message. ಮಾಜಿ ಕೇಂದ್ರ ಸ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವರಿಗೆ ತಾವು ಗೆದ್ದಂತಹ ಕ್ಷೇತ್ರವನ್ನು ತಮ್ಮ ಮಗನ ಕೈಯಲ್ಲಿ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವ ಯಾವ ಜನನಾಯಕ ನೋಡಿ, ಜನನಾಯಕ ಅಂತೇಳಿ ಮಾಡಕ್ಕೆ ಹೊರಟಿದ್ರು ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರನ್ನು. ಈ B J P J D ಎಸ್ನ ಪಾದಯಾತ್ರೆ ಆಯ್ತಲ್ಲ ಮೈಸೂರು ಸ ಮೈ ಬೆಂಗಳೂರಿಂದ ಮೈಸೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿರುದ್ಧ, ಆ ಸಂದರ್ಭದಲ್ಲಿ ಇಡೀ ಪಾದಯಾತ್ರೆಯ ತುಂಬೆಲ್ಲ ಜೆ ಡಿ ಎಸ್ನ ಒಬ್ಬನೇ ಒಬ್ಬ ವ್ಯಕ್ತಿಯನ್ನ ವಿಜೃಂಭಣೆ ಮಾಡಿದ್ದು ಜೆ ಡಿ ಎಸ್ನವರು, ಅದು ಮಿಸ್ಟರ್ ನಿಖಿಲ್ ಕುಮಾರಸ್ವಾಮಿ, ಜನನಾಯಕ ನಿಖಿಲ್ ಕುಮಾರಸ್ವಾಮಿ, ಜನನಾಯಕ ನಿಖಿಲ್ ಕುಮಾರಸ್ವಾಮಿ ಅಂತೇಳಿ. ಜನನಾಯಕ ಆಗುವುದಕ್ಕೆ ಅರ್ಹತೆಗಳು ಬೇಕು. ಆ ಅರ್ಹತೆ ಸದ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿಗಿಲ್ಲ. ಚನ್ನಪಟ್ಟಣದಲ್ಲೇ ಜೆ ಡಿ ಎಸ್ ವಿಶೇಷವಾಗಿ ತಮ್ಮ ಮಗನ, ಅದು ಕೇಂದ್ರ ಸಚಿವರಾಗಿ ತಮ್ಮ ಮಗನನ್ನು ಗೆಲ್ಲಿಸ್ಕೊಡ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಎಚ್ ಡಿ ಕುಮಾರಸ್ವಾಮಿ ಯಾವ ಸೀಮೆ ಜನನಾಯಕ? ಹಾಗಾದ್ರೆ ಯಾವ ಸೀಮೆ ಜನನಾಯಕ? ನಿಖಿಲ್ ಕುಮಾರಸ್ವಾಮಿ ಜನನಾಯಕ ಆಗಬೇಕು. ಜನನಾಯಕ ಅಂತ ಇರುವಂತಹ ಎಚ್ ಡಿ ಕುಮಾರಸ್ವಾಮಿ ಯಾವ ಸೀಮೆ ಜನನಾಯಕ ಅಂತೇಳಿ ಜೆ ಡಿ ಎಸ್ನವರೇ ಕೇಳಬೇಕಷ್ಟೆ. ಜೆ ಡಿ ಎಸ್ನವರ ನೈತಿಕ ಶಕ್ತಿ ಕುಗ್ತಾ ಇದೆ. ದೊಡ್ಡ ಹೊಡೆತ, ಬಿಗ್ ಮೆಸೇಜ್. ಬಹುಶಃ ಚನ್ನಪಟ್ಟಣದ ಮತದಾರರು ಅತ್ಯಂತ ಸಮಾಧಾನದಿಂದ ಇದ್ದಾರೆ ಅಂತ ಅನ್ಸುತ್ತೆ ಇವತ್ತು ಈ ರಿಸಲ್ಟ್ ಬಂದಾದ ಬಳಿಕ ದೇವೇಗೌಡ ಕುಟುಂಬದ ಸೋಲಿನ ಸುದ್ದಿಯನ್ನು ಕೇಳಿ.